ಹೀಗೆ ಬೆಂಕಿಗಾಹುತಿಯಲ್ಲಿ ರಾಗಿ ಹುಲ್ಲು ಸುಟ್ಟು ಹೊಗೆ ಹಾರುತ್ತಿರುವ ದೃಶ್ಯ ಒಂದು ಕಡೆಯಾದರೆ, ಸುಟ್ಟು ಬೂದಿಯಾಗಿರುವುದನ್ನು ಹಿಡಿದು ತೋರಿಸುತ್ತಿರುವ ರೈತ ಇನ್ನೊಂದು ಕಡೆ. ಈ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ತಾಲೂಕಿನ ಅರಸನಹಳ್ಳಿ ಗ್ರಾಮದಲ್ಲಿ. ಹೌದು, ಅರಸನಹಳ್ಳಿ ಗ್ರಾಮದ ರೈತ ಮಂಜುನಾಥ್ ಎಂಬುವವರು ತನ್ನ ಎರಡು ಎಕರೆ ಜಮೀನಿನಲ್ಲಿ ಸುಮಾರು ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ರಾಗಿ ಬೆಳೆದಿದ್ದಾರೆ. ಆದರೆ ಯಾರೋ ಕಿಡಿಗೇಡಿಗಳೋ ಅಥವಾ ಆಕಸ್ಮಿಕನೋ ಬೆಂಕಿ ಬಿದ್ದು ಎರಡು ಲೋಡ್ನಷ್ಟು ಹುಲ್ಲು ಹೊಲದಲ್ಲೇ ಸುಟ್ಟು ಕರಕಲಾಗಿದೆ.
ನಮ್ಮದು ನಂದಿ ಹೋಬಳಿ, ಚಿಕ್ಕಬಳ್ಳಾಪುರ ತಾಲೂಕು, ಅರಸನಹಳ್ಳಿ ಗ್ರಾಮ. ಏನು ಇವ ಇವತ್ತು ನಿನ್ನೆ ಸಾಯಂಕಾಲ ಯಾರೋ ಆಕಸ್ಮಿಕವಾಗಿ ಬೆಂಕಿ ಅಂಟ್ಕೊಂಡು ಏನು ನಮ್ಮದು ಹೊಲ ಇದೆ, ರಾಗಿ ಹೊಲ ಎಲ್ಲ ರಾಗಿ ಕಟಾವು ಮಾಡಿದ್ವಿ. ಹುಲ್ಲು ಒಣಗಲಿ ಅಂತಂದು ಹೇಳ್ಬಿಟ್ಟು ಹೊಲದಲ್ಲೇ ಬಿಟ್ಟಿದ್ವಿ. ನಾಳೆ ಇವತ್ತು ನಾಳೆ ಕಟ್ಟುಗಳು ಕಟ್ಟಬೇಕಾಗಿತ್ತು. ಏನೋ ಬೆಂಕಿ ಅಂಟ್ಕೊಂಡ್ಬಿಟ್ಟು ಪೂರ್ತಿ ಎಲ್ಲ ಹುಲ್ಲು ಸುಟ್ಟೋಗ್ಬಿಟ್ಟಿದೆ, ಒಂದು ಚೂರು ಇಲ್ಲ. ಎಲ್ಲ ಅಲ್ಪ ಸ್ವಲ್ಪ ಒಂದು ಕಡೆ ಬಿಟ್ಟರೆ ಒಂದು ಏನೋ ಹುಲ್ಲು ಸ್ವಲ್ಪ ದೂರ ಇತ್ತು ಬೆಂಕಿಗಿಂತ, ಅಂಥ ಜಾಗದಲ್ಲಿ ಒಂದು ಹತ್ರ ಬಿಟ್ಟರೆ ಇನ್ನೆಲ್ಲ ಪೂರ್ತಿ ಹೊಲ ಎಲ್ಲ ಸುಟ್ಟೋಗ್ಬಿಟ್ಟಿದೆ. ಎರಡು ಎಕರೆ ಬೈಲು, ಎರಡು ಎಕರೆ ಬೈಲು ಸುಮಾರು ಒಂದು ಎರಡು ಎರಡೂವರೆ ಟ್ಯಾಕ್ಟ್ರು ಮೇಲೆ ಆಗ್ತಾಯಿತ್ತು. ಇವಾಗ ಇದನ್ನೆಲ್ಲನೂ ನಾವೆಲ್ಲ ಕೂಲಿಯವ್ರನ್ನಿಟ್ಟು ಮಾಡಿಸಿರೋದು, ಟ್ಯಾಕ್ಟ್ರು ಉಳೋದು ಎಲ್ಲ ಸೇರಿ ಸುಮಾರು ಒಂದು ಐವತ್ತು ಸಾವಿರ ರೂಪಾಯಿ ಅರವತ್ತು ಸಾವಿರ ರೂಪಾಯಿವರೆಗೂ ಖರ್ಚಾಗಿದೆ. ರಾಗಿ ಬಿತ್ತನೆ ಬೇಸಾಯ ಎಲ್ಲ ಸೇರಿ. ಏನು ಈ ಕಾಲದಲ್ಲಿ ಇಂಥ ಅಭಾವದ ಕಾಲದಲ್ಲಿ ರೈತರು ಕಷ್ಟಪಟ್ಟು ಬೆಳೆದು ಈ ಥರ ಎಲ್ಲನೂ ಸುಟ್ಟೋಗ್ಬಿಟ್ಟಿದೆ. ನಮಗೆ ಇದನ್ನೇ ನಂಬ್ಕೊಂಡು ದನಗಳಿಗೆ ಸುಮಾರು ಒಂದು ವರ್ಷದ ಕಾಲ ಮೇವಿನ ಅವಕ ಅವಶ್ಯಕತೆ ಇತ್ತು. ಈಗ ಎಲ್ಲ ಸುಟ್ಟೋಗ್ಬಿಟ್ಟಿದೆ. ಈಗ ಒಂದು ಚೂರು ಮೇವಿಲ್ಲ. ಈಗ ಏನು ನಾವು ಅದನ್ನು ಈಗ ಹೊರಗಡೆ ಕೊಂಡ್ಬೇಕಂತಂದರೆ ಸುಮಾರು ಒಂದು ಮೂವತ್ತು ಸಾವಿರ ರೂಪಾಯಿ ಮೇಲೆ ಆಗುತ್ತೆ ಇಷ್ಟೊಂದು ಹುಲ್ಲು. ಈಗ ನಾವು ಏನು ಈ ನಮಗೆ ನಷ್ಟ ಪರಿಹಾರ ಆಗಿದೆ, ಇದನ್ನು ಸರ್ಕಾರದಿಂದ ಏನು ಬರುತ್ತೆ ಅದನ್ನು ಕೊಡಿಸ್ಕೊಟ್ಟು ನಮ್ಮ ದನಕರುಗಳಿಗೆ ಮುಂದಿನ ದಿನಗಳಲ್ಲಿ ಮೇವಿಗೆಲ್ಲ ಅವಕಾಶ ಮಾಡಿಕೊಡ್ಬೇಕಂತ ನಾನು ನಿಮ್ಮ ಮೂಲಕ ಸರ್ಕಾರದ ಈ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಏನಿದ್ದಾರೆ ಅಧಿಕಾರಿಗಳು ಅವ್ರಿಗೂ ಮತ್ತು ತಹಸೀಲ್ದಾರ್ ಅವ್ರಿಗೆ ಹಾಗೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ದಾರೋ ಅವ್ರಿಗೆಲ್ಲನೂ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಇನ್ನು ರೈತ ಮಂಜುನಾಥ್ ಮಳೆಯಾಧಾರಿತ ರಾಗಿ ಬೆಳೆ ಬೆಳೆದು ರಾಗಿ ಕಟಾವು ಯಂತ್ರದಿಂದ ಕಟಾವು ಮಾಡಿಸಿದರು. ರಾಗಿ ಹುಲ್ಲನ್ನ ಬಿಸಿಲಿಗೆ ಒಣಗಿಸಿದ ನಂತರ ಕುಪ್ಪೆ ಹಾಕಲು ಹೊಲದಲ್ಲಿ ಬಿಟ್ಟಿದ್ರಂತೆ. ಆದರೆ ಅಷ್ಟರಲ್ಲೇ ಸುಮಾರು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಬೆಲೆ ಬಾಳುವ ಎರಡರಿಂದ ಎರಡೂವರೆ ಲೋಡ್ನಷ್ಟು ಹುಲ್ಲು ಬೆಂಕಿಯಲ್ಲಿ ಕರಕಲಾಗಿದೆ. ಸದ್ಯ ಜಾನುವಾರುಗಳಿಗೆ ಮೇವು ಇಲ್ಲದಂತಾಗಿದೆ. ಇನ್ನು ಬೇಸಿಗೆಯಲ್ಲಿ ಮೇವು ಸಿಗುವುದು ಕಷ್ಟಕರ ಎಂದು ರೈತರು ರಾಗಿ ಹುಲ್ಲನ್ನು ಶೇಖರಣೆ ಮಾಡಿ ಬೇಸಿಗೆ ಸಮಯದಲ್ಲಿ ಬಳಸುತ್ತಾರೆ. ಆದರೆ ಕಿಡಿಗೇಡಿಗಳ ಕೃತ್ಯಕ್ಕೆ ಹಸುಗಳು ಉಪವಾಸ ಮಲಗುವಂತಾಗಿದೆ ಎಂದು ರೈತ ಮಂಜುನಾಥ್ ಅಳಲು ತೋಡಿಕೊಂಡಿದ್ದಾರೆ.
ಫಸ್ಟು ನಾನು ಚಿಕ್ಕಬಳ್ಳಾಪುರದಲ್ಲಿದ್ದೆ. ನನ್ನ ಮಗನೂ ಇಲ್ಲಿ ಯಾರೋ ದನಗಳು ಮೇಯಿಸ್ಕೊಂಡು ಬಂದಿದ್ದಾರೆ. ನನ್ನ ಮಗ ಕಾಲೇಜಿಂದ ಬರ್ಬೇಕಾದ್ರೆ ಬೆಂಕಿ ಜೋರ್ಗೆ ಹೊಗೆ ಹೋಗ್ತಾಯಿತ್ತಂತೆ. ಏನೋ ಹೊಗೆ ಹೋಗ್ತಾಯಿದೆ ಅಂತ ಬಂದು ನೋಡೋದ್ರೊಳಗಡೆ ಎಲ್ಲ ಫುಲ್ಲು ಸುಟ್ಟೋಗ್ಬಿಟ್ಟಿದೆ. ಆಮೇಲೆ ಅವ್ರು ನನಗೆ ಫೋನ್ ಮಾಡಿ ಹೇಳಿದ್ರು, ಹಂಗೆ ಹೊಲ ಎಲ್ಲ ಬೆಂಕಿ ಇಕ್ಬಿಟ್ಟಿದ್ದಾರೆ, ಯಾರೋ ಬೆಂಕಿ ಆಕಸ್ಮಿಕವಾಗಿ ಬೆಂಕಿ ಹಾಕಿದೆ, ಇಲ್ಲ ಯಾರೋ ಇಟ್ಟಿದ್ದಾರೆ ಗೊತ್ತಿಲ್ಲ, ನಾವು ಹೊಗೆ ಬರ್ತಾಯಿದ್ದು ನೋಡಿ ಬರೋಷ್ಟರೊಳಗಡೆ ಎಲ್ಲ ಸುಟ್ಟೋಗ್ಬಿಟ್ಟಿದೆ ಪೂರ್ತಿ ಅಂತಂದೇಳಿ ಹೇಳಿದ್ರು. ಅದಕ್ಕೆ ನಾನು ಏನು ಅಧಿಕಾರಿಗಳಿದ್ರು ಅವ್ರಿಗೆ ವಾಟ್ಸಪ್ ಮುಖಾಂತರ ಈ ಥರ ಹಿಂಗಾಗಿದೆ ನಮ್ಮ ಹೊಲದಲ್ಲಿ ಅಂತೇಳಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಇನ್ಫಾರ್ಮ್ ಮಾಡಿದೆ. ಅವರು ನಿನ್ನೆ ಸಂಜೆ ನಾನು ಫೋಟೋಸ್ ಕಳಿಸಿದೆ. ಪಾಪ ರಾತ್ರಿಯೇ ಅವರು ಫೋನ್ ಮಾಡಿದ್ರು, ಸರ್ ಈ ಬೆಳಗ್ಗೆನೇ ಬರ್ತೀವಿ ಅಂತೇಳಿ ಬಂದು ಆ ಎ ಒ ಏನೋ ಇರಬೇಕು ಅವರು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟವರು, ಅವರೆಲ್ಲ ಬಂದು ನೋಡಿ ಸರ್ವೆ ಮಾಡಿ ನಮ್ಮ ಏನು ಡಿಪಾರ್ಟ್ಮೆಂಟಿಂದ ಏನು ಸವಲತ್ತು ಬರುತ್ತೋ ಅದು ನಾವು ಕೊಡಿಸ್ತೀವಿ ಅಂತ ಅವರು ಒಪ್ಕೊಂಡು ಹೋಗಿದ್ದಾರೆ. ಮತ್ತು ಈ ಬಗ್ಗೆ ಪೊಲೀಸ್ ಸ್ಟೇಷನಲ್ಲೂ ನಂದಿ ಗಿರಿಧಾಮ ಠಾಣೆಯಲ್ಲಿ ಮಾನ್ಯ ಸಬ್ ಇನ್ಸ್ಪೆಕ್ಟ್ರು ಹರೀಶ್ ಸರ್ ಅವ್ರಿಗೆ ಒಂದು ಕಂಪ್ಲೇಂಟು ಕೂಡ ಕೊಟ್ಟು ಬಂದ್ವಿ. ಅವರು ಸಹ ಸ್ಥಳ ಪರಿಶೀಲನೆ ಮಾಡಿ ಏನು ಸರ್ಕಾರದಿಂದ ತಮಗೆ ಏನು ಅನುಕೂಲ ಆಗಬೇಕೋ, ರೈತರಿಗೆ ಹೆಲ್ಪ್ ಮಾಡಬೇಕೋ ನಾವು ಅದನ್ನು ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅವರು ಸಹ ಕಂಪ್ಲೇಂಟ್ನ ಕೊಟ್ಟಿದ ತಕ್ಷಣ ಮನವಿನ ಸ್ವೀಕರಿಸಿ ಆದಷ್ಟು ಬೇಗ ನಾವು ನಮ್ಮ ವ್ಯಾಪ್ತಿಯಲ್ಲಿ ಏನು ಬರುತ್ತೋ ಆ ಕಾರ್ಯವನ್ನು ಮುಂದೂಡಿಸಿ ಕಳಿಸ್ಕೊಡ್ತೀವಿ ಮೇಲಿನ ಅಧಿಕಾರಿಗಳಿಗೆ ಅಂತ ಹೇಳಿದ್ದಾರೆ. ಇನ್ನು ತಮ್ಮ ಮೂಲಕ ಕೇಳ್ಕೊಳ್ಳೋದಿಷ್ಟೇ, ನಾನು ಏನು ಈ ಥರ ಯಾರೋ ಇಲ್ಲ ಆಕಸ್ಮಿಕವಾಗಿ ಆಯಿತೋ ಇಲ್ಲ ಯಾರೋ ಕಿಡಿಗೇಡಿಗಳು ಎಲ್ಲೇ ಬೆಂಕಿ ಇಟ್ಟರೋ ಏನೋ ಗೊತ್ತಿಲ್ಲ, ಈ ಬೇಸಿಗೆ ಕಾಲದಲ್ಲಿ ಈ ಥರ ಎಲ್ಲಿ ಬೀಡಿ ಸಿಗರೇಟ್ ಕುಡಿದು ಎಲ್ಲಂದ್ರಲ್ಲೆಲ್ಲ ಹಾಕೋದು, ಎಲ್ಲಂದ್ರಲ್ಲೆಲ್ಲ ಬೆಂಕಿ ಇಡೋದು, ಈ ಕೆಲವು ಮದ್ಯಪಾನ ಮಾಡಿ ಎಲ್ಲಂದ್ರಲ್ಲೆಲ್ಲನೂ ಬೆಂಕಿ ಇಟ್ಟು ಎಲ್ಲ ಮಾಡ್ತಾರೆ. ಇಂಥವೆಲ್ಲ ಮಾಡಿದ್ರೆ ಈ ಥರ ಮುಂದೆ ಭಾಳ ಅನಾಹುತಗಳಾಗುತ್ತೆ. ಅದರಿಂದ ಏನು ಅಗ್ರಿಕಲ್ಚರು ಇಲ್ಲ ಅಂದರೆ ಬೇರೆ ಬೇರೆ ಏನು ಅದನ್ನ ನಂಬ್ಕೊಂಡಿರ್ತಾರೆ ಬೆಳೆಗಳು ಎಲ್ಲ ನಾಶ ಆಗುತ್ತೆ. ಮತ್ತು ಪ್ರಾಣಿ ಪಕ್ಷಿಗಳಿಗೂ ಭಾಳಷ್ಟು ತೊಂದರೆ ಆಗುತ್ತೆ. ಈ ಅಗ್ನಿ ಅವಘಡನ ನಿಲ್ಲಿಸಬೇಕು ಅಂತ ನಾನು ಸಾರ್ವಜನಿಕರಲ್ಲಿ ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತೀನಿ. ಯಾರು ಇಂಥ ಕೆಲಸ ಮುಂದೆ ಮಾಡೋಕ್ಕೋಗಬೇಡಿ ಅಂತ ತಮ್ಮ ಮೂಲಕ ನಾನು ಸಾರ್ವಜನಿಕರಿಗೆ ಒಂದು ಮನವಿಯನ್ನು ಕೇಳ್ಕೊಳ್ತೀನಿ.
ಇನ್ನು ಅಗ್ನಿ ಅವಘಡದಿಂದ ಸುಟ್ಟು ಕರಕಲಾದ ಸ್ಥಳಕ್ಕೆ ಕೃಷಿ ಇಲಾಖೆಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿ ರೈತನಿಗೆ ಸರ್ಕಾರದಿಂದ ನಷ್ಟ ಪರಿಹಾರವನ್ನು ಕೊಡಿಸುವುದಾಗಿ ಭರವಸೆ ನೀಡಿದ್ದಾರೆ. Tadanahalli Ramesh, C T V news, Chikkaballapur.